ಪ್ರಕೃತಿ ಮಾನವರಿಗೆ ತಿಳಿಸಿದ ಅತಿ ಸುಂದರವಾದ ಸಂದೇಶ. ನೀವು ಮಾಲೀಕರಲ್ಲ, ನೀವು ಈ ಜಗತ್ತಿಗೆ ಬಂದ ಅತಿಥಿಗಳು ಮಾತ್ರ. ಅರಸುವ ಹಿರಿಯರು, ಪ್ರೀತಿಸುವ ಗೆಳೆಯರು ಇದ್ದರೆ ಸಾಕು, ಅರಸನಾಗುವ ಯೋಗ್ಯತೆ ಸಿಕ್ಕೇ ಸಿಗುತ್ತದೆ. ಸತ್ತಾಗ ಬಂದು ಅಳುವುದಲ್ಲ, ಇದ್ದಾಗಲೇ ಅವರ ಭಾವನೆಗಳಿಗೆ ಸ್ಪಂದಿಸುವುದು, ಅವಶ್ಯಕತೆಗಳಿಗೆ ಉಪಯೋಗಿಸಿಕೊಳ್ಳುವುದಲ್ಲ. ಇಂತಹದ್ದೇ ಸಂದರ್ಭಗಳಲ್ಲೂ ಜೊತೆ ನಿಲ್ಲುವುದು ನಿಜವಾಗಿರುವಂತಹ ಪ್ರೀತಿ ಮತ್ತು ವಿಶ್ವಾಸ. ಒಬ್ಬ ಒಳ್ಳೆಯ ಸ್ನೇಹಿತ ಮತ್ತು ಪ್ರೀತಿ ವಿಶ್ವಾಸ ಕೊಡಲು ಹಣ ಬೇಡ, ಆಸ್ತಿ ಬೇಡ, ಸೌಂದರ್ಯ ಬೇಡ. ಬೇಕಾಗಿರುವುದು ಮೂರು ಪದ: ನಂಬಿಕೆ, ವಿಶ್ವಾಸ ಮತ್ತು ಪ್ರೀತಿ. ಕನಸು ಮುರಿದರೆ ಮತ್ತೊಂದು ಕನಸನ್ನು ಕಾಣಬಹುದು, ಆದರೆ ಮನಸ್ಸು ಮುರಿದರೆ ಮತ್ತೊಂದು ಮನಸ್ಸು ತರುವುದಕ್ಕೆ ಆಗುವುದೇ ಇಲ್ಲ. ಯಾರನ್ನು ಕಳೆದುಕೊಳ್ಳಬೇಡಿ, ಯಾರ ಹೃದಯಕ್ಕೂ ನೋವು ಮಾಡಬೇಡಿ. ಇಲ್ಲಿ ಯಾರೂ ಕೂಡ ಶಾಶ್ವತವಲ್ಲ, ಯಾವುದು ಕೂಡ ಶಾಶ್ವತವಲ್ಲ. ಈ ಕ್ಷಣ ಮಾತ್ರ ನಮ್ಮದು. ಇದನ್ನು ಎಂದಿಗೂ ಕೂಡ ನೀ ಮರೆಯಲೇಬೇಡ. ನಾವು ಸತ್ತ ಮೇಲೂ ಬದುಕಿರಬೇಕು ಎಂದರೆ ಸದಾ ಇನ್ನೊಬ್ಬರ ಹೃದಯದಲ್ಲಿ ನಿಮ್ಮ ನೆನಪುಗಳಿರುವ ಹಾಗೆ ಬದುಕಿ ತೋರಿಸಿ. ನಮ್ಮ ಬಾಯಿಗೆ ಹೋಗುವ ಆಹಾರ ಎಷ್ಟು ಶುದ್ಧವಾಗಿರಬೇಕು, ಹಾಗೆಯೇ ಬಾಯಿಯಿಂದ ಹೊರಬರುವಂತಹ ಮಾತುಗಳು ಕೂಡ ಅಷ್ಟೇ ಶುದ್ಧವಾಗಿರಬೇಕು. ಆಗ ಸಂಬಂಧಗಳು ಮತ್ತು ಸ್ನೇಹ ಎರಡು ಗಟ್ಟಿಯಾಗಿ ಇರುತ್ತವೆ ಹಾಗೂ ಬೆಳೆಯುತ್ತದೆ ಕೂಡ. ಈ ಜಗತ್ತಿನಲ್ಲಿ ಚಿನ್ನಕ್ಕಿಂತ ಅನ್ನಕ್ಕೆ ಬೆಲೆ ಜಾಸ್ತಿ. ಚಿನ್ನ ಕರಗುತ್ತದೆ, ಅನ್ನ ಅರಗುತ್ತದೆ. ಹಸಿದವನ ಮುಂದೆ ಚಿನ್ನಕ್ಕೆ ಬೆಲೆ ಇಲ್ಲ, ಅನ್ನಕ್ಕೆ ಮಾತ್ರ ಬೆಲೆ. ಸಾಕು ಅಂತ ಹೇಳುವವರು ಅನ್ನಕ್ಕೆ ಹೊರತು ಚಿನ್ನಕ್ಕಲ್ಲ. ಚಿನ್ನ ಎನ್ನುವುದು ಮತ್ಸರವನ್ನು ಕೊಟ್ಟರೆ ಅನ್ನ ಎನ್ನುವುದು ಮಮಕಾರವನ್ನು ಕೊಡುತ್ತದೆ. ಹಾಗಾಗಿ ಯಾರನ್ನ ಚಿನ್ನ ಹಣದಿಂದ ಅಳೆಯಬೇಡಿ. ಬದುಕಲು ಅನ್ನವಿದ್ದರೆ ಸಾಕು, ಚಿನ್ನ ಎನ್ನುವುದು ಬೇಕಾಗಿಲ್ಲ. ಚಿನ್ನ ಕೇವಲ ಆಡಂಬರಕ್ಕಾಗಿ ಮಾತ್ರ ಬೇಕಾಗುತ್ತದೆ, ಆದರೆ ಅನ್ನ ಪ್ರತಿಯೊಂದಕ್ಕೂ ಬೇಕಾಗುತ್ತದೆ, ಪ್ರತಿಯೊಬ್ಬರಿಗೂ ಕೂಡ ಬೇಕಾಗುತ್ತದೆ. ಹಾಗಾಗಿ ಅನ್ನವನ್ನು ಹಿತಮಿತವಾಗಿ ಬಳಸಿ, ತುಂಬ ವ್ಯರ್ಥ ಮಾಡಬೇಡಿ.
ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರೂ ಕೂಡ ಒಂದು ಹೊತ್ತಿನ ಊಟಕ್ಕಾಗಿ, ಒಂದು ಹೊತ್ತಿನ ಅನ್ನಕ್ಕಾಗಿ ಅಲೆದಾಡುತ್ತಿದ್ದಾರೆ ಎನ್ನುವುದನ್ನು ಎಂದಿಗೂ ಕೂಡ ಮರೆಯಬೇಡಿ. ಜೀವನದಲ್ಲಿ ಆದಷ್ಟು ಸಂತೋಷವಾಗಿರಲು ಪ್ರಯತ್ನಿಸಬೇಕು. ಏಕೆಂದರೆ ಇನ್ನು ನಮಗೆ ಎಷ್ಟು ಸಮಯ ಉಳಿದಿದೆ ಎನ್ನುವುದು ಯಾರಿಗೂ ಕೂಡ ಗೊತ್ತಿರುವುದಿಲ್ಲ, ಮೇಲೆ ಇರುವಂತಹ ಭಗವಂತನನ್ನು ಹೊರತುಪಡಿಸಿ. ಚಿಂತೆಯಿಲ್ಲದ ಜೀವನವನ್ನು ದೇವರು ಯಾರಿಗೂ ಕೂಡ ನೀಡುವುದಿಲ್ಲ. ಆದರೆ ಚಿಂತೆಯನ್ನು ಮರೆಸುವಂತಹ ಪ್ರೀತಿ, ಸ್ನೇಹ ಮತ್ತು ಸಂಬಂಧಗಳನ್ನು ನೀಡುತ್ತಾನೆ. ದೇವರು ಕೊಟ್ಟ ಅಮೂಲ್ಯವಾಗಿರುವಂತಹ ಸಂಬಂಧಗಳು ಜೀವನದಲ್ಲಿ ಶಾಶ್ವತವಾಗಿ ಇರುವ ರೀತಿ ನೋಡಿಕೊಳ್ಳಬೇಕು. ಅದು ಮಾತ್ರ ನಮ್ಮ ಕೈಯಲ್ಲಿ ಇರುತ್ತದೆ. ಯಾವುದನ್ನು ಎಷ್ಟರ ಮಟ್ಟಿಗೆ ಉಪಯೋಗ ಮಾಡಿಕೊಳ್ಳುತ್ತೇವೆ, ಯಾವುದನ್ನು ಎಷ್ಟರ ಮಟ್ಟಿಗೆ ನಾವು ಕಾಪಾಡಿಕೊಳ್ಳುತ್ತೇವೆ ಎನ್ನುವುದು ನಮಗೆ ಬಿಟ್ಟಿದ್ದು. ಜೀವನದಲ್ಲಿ ಹಿಂದೆ ನೋಡಿ ತಿಳಿದುಕೊಳ್ಳಬೇಕು, ಮುಂದೆ ನೋಡಿ ಬದುಕುವುದನ್ನು ಕಲಿಯಬೇಕಾಗುತ್ತದೆ. ಹಸಿದವರಿಗೆ ತುತ್ತು ಅನ್ನ ನೀಡುವ ಅವಕಾಶ ದೇವರು ನಿನಗೆ ಕೊಟ್ಟರೆ ಆ ಅವಕಾಶವನ್ನು ದಯವಿಟ್ಟು ಕಳೆದುಕೊಳ್ಳಬೇಡಿ. ಹಸಿದವರಿಗೆ ಅನ್ನ ನೀಡಿದರೆ ನಿಮ್ಮ ಅನ್ನ ದೇವರಿಗೆ ತಲುಪುತ್ತದೆ. ಆ ಅವಕಾಶ ಎಲ್ಲರಿಗೂ ಕೂಡ ಸಿಗುವುದಿಲ್ಲ. ಹಾಗಾಗಿ ಹಸಿದು ಬಂದು ನಿಮ್ಮ ಮುಂದೆ ಯಾರಾದರೂ ಏನನ್ನಾದರೂ ಕೇಳಿದರೆ ಖಂಡಿತವಾಗಿ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯವನ್ನು ಮಾಡಿ. ಪಡೆದುಕೊಳ್ಳುವುದಕ್ಕಿಂತ ಉಳಿಸಿಕೊಳ್ಳುವುದು ಮುಖ್ಯ. ಹುಡುಕುವುದಕ್ಕಿಂತ ಸಿಕ್ಕಿರುವುದನ್ನು ಕಳೆದು ಹೋಗದಂತೆ ಕಾಪಾಡಿಕೊಳ್ಳುವುದು ಮುಖ್ಯ. ಅದು ವ್ಯಕ್ತಿಯಾಗಿದ್ದರೂ ಸರಿ ಮತ್ತು ವಸ್ತುವೇ ಆಗಿದ್ದರೂ ಸರಿಯೇ. ಮಣ್ಣಲ್ಲಿ ಮಣ್ಣಾಗುವ ಮುನ್ನ ಫಲವತ್ತಾಗಿ ನಂದಿ ಹೋಗುವ ಮುನ್ನ ಬೆಳಗಿಬಿಡು. ಕಣ್ಣು ಹೋಗುವ ಮುನ್ನ ದರ್ಶನವನ್ನು ಮಾಡಿಬಿಡು. ನಾಲಿಗೆ ಬಿದ್ದು ಹೋಗುವ ಮುನ್ನ ಕೋಗಿಲೆಯಾಗಿ ಬಿಡು. ಇರುವುದು ಒಂದೇ ದೇಹ, ಅದರಲ್ಲಿ ಹಲವಾರು ಆಸೆ ತುಂಬಿದ ಮನಸ್ಸುಗಳು. ಮೃತ್ಯು ಬಂದು ಜುಟ್ಟು ಹಿಡಿಯುವ ಮುನ್ನ ಕೆಟ್ಟದ್ದನ್ನೆಲ್ಲವನ್ನ ಕಳೆದುಕೊಂಡು ಬಿಡು, ಬರಿಯಾಗಿ ಬಿಡು. ಇನ್ನು ಇದೇ ರೀತಿಯಾಗಿರುವಂತಹ ಶ್ರೀಕೃಷ್ಣ ಪರಮಾತ್ಮನ ಮಾಹಿತಿಗಳಿಗಾಗಿ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದ ಕರುನಾಡಿಗೆ.